ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಒಂದು ಕಾಲು ಕಪ್ನಷ್ಟು ಶೇಂಗಾ ಕಾಳನ್ನು ತೊಗೊಂಡಿದ್ದೇನೆ ರೀ. ಇದು ಒಂದು ಶೇಂಗಾ ಕಾಳಲ್ಲಿ ಒಂದು ಒಳ್ಳೆಯದು ಬ್ರೇಕ್ಫಾಸ್ಟ್ ರೆಸಿಪಿ ಮಾಡೋಣ ರೀ. ನಮ್ಮ ಚಾನಲ್ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ನಮ್ಮ ಚಾನಲ್ ಯಾರು ನೋಡ್ತಾ ಇದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಶೇಂಗಾದ ಕಾಳು ಅಂದರೆ ಇದು ಒಂಥರ ನೋಡಿರಿ, ಇದಕ್ಕೆ ಬಡವರು ಬಾದಾಮಿ ಅಂತ ಅನ್ಬೋದು. ಅಂದರೆ ಬಾದಾಮ್ ರೇಟು ತುಂಬ ಇದೆ ನೋಡಿರಿ, ಶೇಂಗಾ ರೇಟು ಕಡಿಮೆ. ಅದ್ರ ಮಕ್ಕಳಿಗೆ ಬುದ್ಧಿಶಕ್ತಿ, ಜ್ಞಾಪಕ ಶಕ್ತಿಗೆ ತುಂಬ ಒಳ್ಳೇದ್ರಿ. ಹಾಗಾಗಿ ಇದು ಬೆಳಗ್ಗೆ ಬ್ರೇಕ್ಫಾಸ್ಟ್ ರೆಸಿಪಿ ಆಗಿ ಮಾಡ್ತಾಯಿದ್ದೀನಿ. ಈಗ ನಾನು ಇದನ್ನು ಒಂದು ಬೌಲ್ ತೊಗೊಂಡಿದ್ದೀನಿ ರೀ. ಈ ಬೌಲಿಗೆ ಇವಾಗ ನಾನೇನು ತೊಗೊಂಡಿದ್ದೆ ನೋಡಿರಿ, ಕಾಲು ಕಪ್ನಷ್ಟು ಇದನ್ನು ಇದಕ್ಕೆ ಹಾಕ್ಕೊಂಡು ಇಟ್ಕೊಂಡಿದ್ದೇನೆ. ಇಲ್ಲಿ ನೋಡ್ಬೋದು ರೀ, ಇಲ್ಲಿ ನಾನು ಒಂದು ಕಪ್ನಂಗೆ ಹೆಸರು ಕಾಳನ್ನು ಇಟ್ಕೊಂಡಿದ್ದೇನೆ ರೀ. ಇದನ್ನು ತುಂಬ ಒಳ್ಳೇದು ರೀ ಮಕ್ಕಳಿಗೆ, ಬೆಳವಣಿಗೆಗಾಗಿರ್ಬೋದು, ಆರೋಗ್ಯಕ್ಕಾಗಿರ್ಬೋದು, ಮತ್ತು ಫೈಬರ್ ಕಂಟೆಂಟ್ ಇರುತ್ತೆ, ತುಂಬ ಆರೋಗ್ಯಕ್ಕೆ ಒಳ್ಳೇದು ರೀ. ಇದು ಒಂದು ಕಪ್ನಷ್ಟು ಹೆಸರು ಕಾಳನ್ನು ಹಾಕೋಣ. ಇವಾಗ ಇದಕ್ಕೆ ಹಾಕ್ತಾ ಇದ್ದೀನಿ ರೀ ಹೆಸರು ಕಾಳನ್ನು. ಇವಾಗ ನೋಡಿರಿ, ನಾನಿಲ್ಲಿ ಒಂದು ಕಾಲು ಕಪ್ನಷ್ಟು ಅಕ್ಕಿಯನ್ನು ತೊಗೊಂಡಿದ್ದೇನೆ. ಇವಾಗ ನಾನಿಲ್ಲಿ ಅಕ್ಕಿಯನ್ನು ಮೂರನ್ನು ಸಹ ನಾನು ಇದರೊಳಗೆ ಹಾಕ್ಕೊಂಡು ನೆನೆಸ್ಕೋಬೇಕಾಗತ್ತೆ ರೀ. ಇದು ನೋಡಿರಿ, ಒಂದು 4 ಅವರ್ಸ್ 5 ಅವರ್ಸ್ ನೆನೆಸ್ಕೊಂಡ್ರೆ ಆಗುತ್ತೆ. ಟೈಮ್ ಇಲ್ಲ ಅಂತ, ಟೈಮ್ ಕಡಿಮೆ ಅಂದರೆ ರಾತ್ರಿಯೂ ಸಹ ನೆನೆಸ್ಬೋದು ರೀ. ಅಂದರೆ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆನೂ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ನಾವು ನೆನೆಸ್ಕೊಳ್ಳೋಣ್ರಿ ಒಂದು 4-5 ಅವರ್ಸು. ಇದು ಸಾಯಂಕಾಲ ಸ್ನ್ಯಾಕ್ಸನ್ನು ಆಗಿ ಯೂಸ್ ಮಾಡ್ಕೋಬೋದು ರೀ. ಅಂದರೆ ಬ್ರೇಕ್ಫಾಸ್ಟಿಗೂ ಸ್ನ್ಯಾಕ್ಸಿಗೂ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ತೊಳೆದಿದ್ದೀನಿ. ಒಂದು 4 ಸತಿ ತೊಳೆದ್ಬಿಟ್ಟು ಇದನ್ನು ನಾವು ಎಷ್ಟಾಗುತ್ತೆ ಅಷ್ಟು ನೀರು ಹಾಕಿ ಇದನ್ನು ಒಂದು 5 ಅವರ್ಸು ನೆನೆಸ್ಬೇಕಾಗತ್ತೆ ರೀ. ಈಗ ನಾವು ಇದನ್ನು ಮುಚ್ಚಿ 5 ಅವರ್ಸು ನೆನೆಸ್ಲಕ್ಕೆ ಬಿಡೋಣ್ರಿ. ಇವಾಗ ನೋಡ್ಬೋದು ರೀ, ನಾನೊಂದು 5 ಅವರ್ಸು ನೆನೆಸಿ ಇಟ್ಕೊಂಡಿದ್ದೆ ನೋಡ್ರಿ. ಇವಾಗ ನಮ್ಮದು ಇದು ನೆಂದಿದೆ. ಇವಾಗ ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ್ರಿ. ಇವಾಗ ನಾವೊಂದು ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ ರೀ. ಈಗ ಈ ಮಿಕ್ಸಿ ಜಾರಿಗೆ ನೋಡ್ರಿ, ನಾವೇನು ನೆನೆಸಿದ ಅಕ್ಕಿ ಮತ್ತು ಶೇಂಗದ ಕಾಳು ಎಲ್ಲವನ್ನು ಇದಕ್ಕೆ ಹಾಕೋಣ. ಇವಾಗ ನಾವು ನೆನೆಸ್ಕೊಂಡಿರೋಂತಹ ಅಕ್ಕಿ ಮತ್ತು ಹೆಸರು ಕಾಳು, ಶೇಂಗದ ಕಾಳು ಇದನ್ನು ಹಾಕ್ಕೊಂಡಿದ್ದೀನಿ ರೀ. ಇದಕ್ಕೆ ನೋಡಿರಿ, ಇಲ್ಲಿ ನಾನು ಒಂದು ಸಣ್ಣದಾಗಿ 3 ಪೀಸು ಶುಂಠಿಯನ್ನು ಹಾಕ್ಕೋತಾ ಇದ್ದೀನಿ ರೀ. ಒಂದು 4 ಎಸಳು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೀನಿ ರೀ. ಸ್ವಲ್ಪನೇ ಹುಳಿ, ಅಂದರೆ ಹುಳಿ ಇಷ್ಟಪಡಲಾರ್ದವರು ನೀವು ಲಿಂಬೆಹಣ್ಣು ಹಾಕ್ಕೋಬೋದು ರೀ. ಇದನ್ನು ಹಾಕ್ಕೋತಾ ಇದ್ದೀನಿ ರೀ. ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದ್ದರೆ ಸ್ವಲ್ಪ ಚೆನ್ನಾಗಿ ಜಾಸ್ತಿ ಹಾಕೋಬೋದು ರೀ. ಮತ್ತು ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಕಲ್ಲುಪ್ಪು ರೀ, ಒಂದು ಕಾಲು ಚಮಚದಷ್ಟು ಜೀರಿಗೆಯನ್ನು ಹಾಕೋತಾ ಇದ್ದೀನಿ ರೀ. ಇವೆಲ್ಲ ಹಾಕೊಂಡಾದ್ಮೇಲೆ ನೋಡಿರಿ ಸ್ವಲ್ಪನೇ ನೀರು ಹಾಕೊಂಡು ನಾನು ನೆನೆಸ್ಕೊಂಡಿದ್ದೆ ನೋಡಿರಿ, ಅದನ್ನೇ ಇದಕ್ಕೆ ನೀರನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನಾವು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ, ನಾನು ಸ್ವಲ್ಪನೇ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇವಾಗ ಇಲ್ಲಿ ಒಂದು 4 ಹಸಿಮೆಣ್ಸಿನ್ಕಾಯಿ ಈ ಥರನೇ ಸ್ವಲ್ಪ ಸಣ್ಣದಾಗಿ ತುಂಡು ಮಾಡಿನೇ ಹಾಕ್ಕೋಬೇಕ್ರಿ. ಇದು ಹಸಿಮೆಣ್ಸಿನ್ಕಾಯಿ ಥರ ಹಾಕಂದ್ಮ್ಯಾಗ ನೋಡಿರಿ, ನಿಮಗೆ ಇಷ್ಟ ಇಲ್ಲ ಅಂತ ಅಂದರೆ ಒಣ ಮೆಣಸಿನ್ಕಾಯಿ ಹಾಕ್ಕೋಬೋದು ರೀ, ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪನೇ ನೀರನ್ನು ಹಾಕ್ಕೋತಾ ಇದ್ದೀನಿ ರೀ. ಅಂದರೆ ಇದು ಸ್ವಲ್ಪ ನೈಸಾಗಿ ನಾವು ಮಿಕ್ಸಿ ಮಾಡ್ಕೋಬೇಕು. ಇವಾಗ ನಮ್ಮದು ಇದು ಆಗಿದೆ ರೀ, ನಾವು ಮಿಕ್ಸಿ ಮಾಡ್ಕೊಂಡಾಗಿದೆ ರೀ. ನಮ್ಮದು ಇದು ನಾವು ನೈಸಾಗಿಯೇ ಮಿಕ್ಸಿ ಮಾಡ್ಕೊಂಡಿದ್ದೆ ನೋಡ್ಬೋದು ರೀ. ನಮ್ಮದು ಅಕ್ಕಿ ಆಯಿತು ಮತ್ತು ಹೆಸರು ಕಾಳು, ಶೇಂಗಾ ಕಾಳು ಯಾವುದೂ ಇಲ್ಲ. ತುಂಬ ಟೇಸ್ಟಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿರಿ, ಪದೇ ಪದೇ ಮಾಡ್ತೀರಿ, ಅಂದರೆ ಬೇಗ ಆಗುವಂಥದ್ದು ರೀ. ಇವಾಗ ನಮ್ಮದು ಇದನ್ನು ಹಾಕ್ಕೊಂಡಿದ್ದೇನೆ ರೀ. ಇಲ್ಲಿ ನೋಡ್ಬೋದು, ಸ್ವಲ್ಪನೇ ನಾನಿಲ್ಲಿ ಸೋಡಾವನ್ನು ಹಾಕ್ಕೊಂಡಿದ್ದೇನೆ ರೀ, ಚಿಟಿಕೆಯಷ್ಟು. ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ ರೀ. 1 ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ ರೀ. ನಿಮ್ಮಲ್ಲಿ ಧನಿಯಾ ಕಾಳಿದ್ದರೆ ನೀವು ರುಬ್ಬಬೇಕಾದ್ರೇ ಹಾಕಂದ್ರೂ ಟೇಸ್ಟು ಚೆನ್ನಾಗಿ ಬರುತ್ತೆ ರೀ. ಇದಕ್ಕೂ ಸಹ ನೋಡಿರಿ, ನಾನು 1 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ತಾಯಿದ್ದೀನಿ ರೀ. ಇದ್ರೊಳಗೆ ಹಾಕೋದು ಏನಕ್ಕಂದರೆ ನಮ್ಮದು ಸಾಫ್ಟಾಗಿ ಮತ್ತು ಕ್ರಿಸ್ಪಿಯಾಗಿ ಬರುತ್ತೆ ರೀ. ಹಾಗಾಗಿ ಇದಕ್ಕೆ ನಾನು ಈ ಥರ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಒಂದು 5 ನಿಮಿಷ ಇಡೋಣ ರೀ. ಇವಾಗ ನಮ್ಮದು ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇವೆ ರೀ. ಇದನ್ನು ನಾವು ಮುಚ್ಚಳವನ್ನು ಮುಚ್ಚಿಟ್ಟು ನೋಡಿರಿ, ಒಂದು 5 ನಿಮಿಷಗಳ ಕಾಲ ಇದನ್ನು ನಾವು ಮುಚ್ಚಿಟ್ಕೊಳ್ಳೋಣ ರೀ. ನಾನಿಲ್ಲಿ ತವಾನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ ರೀ. ಸ್ವಲ್ಪನೇ ಆಯಿಲ್ ಹಾಕ್ಕೊಂಡು ನಾನು ಇದನ್ನು ಚೆನ್ನಾಗಿ ಬಿಸಿ ಮಾಡಿ ಇಟ್ಕೊಂಡಿದ್ದೇನೆ ರೀ. ಇವಾಗ ನಾವು ದೋಸೆಯನ್ನು ಹಾಕ್ಕೊಳ್ಳೋಣ. ಇವಾಗ ಇದಕ್ಕೆ ನೋಡಿರಿ, ನಮ್ಮದು ದೋಸೆ ಬ್ಯಾಟರ್ ನಾವು ದೋಸೆ ಹೆಂಗೆ ಹಾಕೋತೀವಿ ನೋಡಿರಿ, ಅದೇ ಥರನೇ ಹಾಕ್ಕೋಬೇಕ್ರಿ. ಇದನ್ನು ಸ್ವಲ್ಪನೇ ನಿಧಾನಕ್ಕೆ ಸ್ವಲ್ಪ ಹೊತ್ತು ಬಿಡಬೇಕ್ರಿ. ಅಂದರೆ ಇದು ಕೆಳಗಡೆ ಸ್ವಲ್ಪ ಚೆನ್ನಾಗಿ ಹಿಡ್ಕೋಬೇಕು ನೋಡಿರಿ. ಈ ಥರನೇ ನಾವು ನಿಧಾನಕ್ಕೆ ಈ ಥರ ಇದು ಒಳಗಡೆ ಈ ಥರ ಬರುತ್ತೆ ರೀ. ಈ ಥರ ನಾವು ತೊಗೊಂಡಾಗೆ ಇದು ಸ್ವಲ್ಪ ನಿಧಾನಕ್ಕೆ ಈ ಥರ ಇದು ಮಾಡಿದ್ರೆ ಸಾಕು. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ ರೀ ದೋಸೆ. ಇವಾಗ ನೋಡಿರಿ, ಇದಕ್ಕೇನೆ ಸ್ವಲ್ಪ ನಾವು ಅಲ್ಲಿ ಅಲ್ಲಿ ನಾವು ಯಾವ ಥರ ದೋಸೆಗೆ ಆಯಿಲ್ ಹಾಕೋತೀವಿ ನೋಡಿರಿ, ಅದೇ ಥರನೇ ಹಾಕ್ಕೋಬೇಕ್ರಿ. ಸ್ವಲ್ಪ ಇದು ಮೀಡಿಯಮ್ ಫ್ಲೇಮ್ನಲ್ಲೇ ಸ್ವಲ್ಪನೇ ಸ್ಲೋ ಮಾಡ್ಕೊಂಡು ಬೇಯಿಸ್ಬೇಕ್ರಿ. ಇವಾಗ ನೋಡ್ಬೋದು ರೀ, ಸ್ವಲ್ಪನೇ ನಾನೀಗ 1 ನಿಮಿಷಗಳ ಕಾಲ ಇದನ್ನು ಮುಚ್ಚಿ ಇಡ್ತಾ ಇದ್ದೇನೆ ರೀ. ಅಂದರೆ ಬೇಯಿಸ್ಬೇಕಾದ್ರೆ ಅಂದರೆ ನಮಗೆ ಒಳಗೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯುತ್ತೆ ರೀ. ಇವಾಗ ನಮ್ಮದು ದೋಸೆ ನೋಡೋಣ ರೀ. ನಾವು ಇದನ್ನು ಮುಚ್ಚಿ ಬೇಯಿಸಿದ್ದೇವೆ ನೋಡಿರಿ, ತುಂಬ ಚೆನ್ನಾಗಿ ಬೆಂದಿದೆ ರೀ. ಇವಾಗ ನೋಡ್ಬೋದು ರೀ, ನೋಡಿರಿ, ಇಷ್ಟು ಚೆನ್ನಾಗಿ ನಾವು ಉದ್ದಿನ ಬೇಳೆ ಹಾಕದೇನೆ ಇದನ್ನು ಈ ಥರನೇ ಮಾಡಿದ್ದೆ ನೋಡಿರಿ. ತುಂಬ ಚೆನ್ನಾಗಿ ಬಂದಿದೆ ನಮ್ಮದು ದೋಸೆ. ನೋಡ್ಬೋದು, ಎರಡು ಕಡೆಯೂ ತುಂಬ ಚೆನ್ನಾಗಿ ಬಂದಿದೆ ದೋಸೆ. ಇವಾಗ ನಮ್ಮದು ದೋಸೆ ರೆಡಿ ಆಗಿದೆ ರೀ. ನಾನು ಇದನ್ನು ತೆಗೆದಿಟ್ಕೋತಾ ಇದ್ದೀನಿ. ಇವಾಗ ನೋಡ್ಬೋದು ರೀ ನಮ್ಮದು ದೋಸೆ. ಇವಾಗ ನಮ್ಮದು ದೋಸೆ ರೆಡಿ ಆಗಿದೆ ರೀ. ನಾವು ಇದಕ್ಕೆ ಚಟ್ನಿ ಮಾಡ್ಕೊಳ್ಳೋಣ ರೀ. ಚಟ್ನಿ ಮಾಡೋಕ್ಕೆ ಬಾಣಲಿಯನ್ನು ಇಟ್ಕೊಂಡಿದ್ದೇವೆ ರೀ. ಸ್ವಲ್ಪನೇ ನಾವು ಇದಕ್ಕೆ ಆಯಿಲ್ ಹಾಕೋಣ. ಇವಾಗ ನಮ್ಮದು ಆಯಿಲು ಬಿಸಿ ಆಗಿದೆ ರೀ. ಇದಕ್ಕೆ ನಾನು ಒಂದು ಈರುಳ್ಳಿ ಹಾಕ್ತಾ ಇದ್ದೀನಿ. ಇವಾಗ ಸ್ವಲ್ಪನೇ ಫ್ರೈ ಆಗಿದೆ ರೀ. ಹಸಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಇವಾಗ ಹಸಿ ಮೆಣಸಿನ್ಕಾಯಿ ಹಾಕೊಂಡು ಇದನ್ನು ನಾವು ಚೆನ್ನಾಗಿ ಬಾಡಿಸ್ಕೊಳ್ಳೋಣ ರೀ. ಸ್ವಲ್ಪ ಇದು ಹಾಫ್ ಫ್ರೈ ಆದರೆ ಸಾಕು. ಇವಾಗ ಇದಕ್ಕೆ ನೋಡ್ರಿ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೇನೆ ರೀ ಸ್ವಲ್ಪ. ಇವಾಗ ಇದಕ್ಕೆ ಹುರ್ಗಡ್ಲೆ ಹಾಕ್ತಾ ಇದ್ದೇನೆ ರೀ. ಇವಾಗ ನೋಡ್ಬೋದು ರೀ, ಸ್ವಲ್ಪ ಒಂದು ಎರಡು ಮೀಡಿಯಮ್ಮು ಟೊಮೆಟೊನ ಹಾಕ್ಕೊಂಡಿದ್ದೇನೆ, ಹುರ್ಗಡ್ಲೆ ಹಾಕ್ಕೊಂಡಿದ್ದೇನೆ ರೀ. ಇದನ್ನು ಇದರೊಟ್ಟಿಗೆ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಒಂಚೂರು ಅರಿಶಿನ ಹಾಕ್ಕೊಂಡಿದ್ದೀನಿ ರೀ. ಇಲ್ಲಿ ಒಂದು ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದಕ್ಕೆ ನೋಡ್ರಿ ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೇನೆ. ಇದನ್ನು ಹಾಕೊಂಡು ಜಸ್ಟ್ ಒಂದು ಸ್ವಲ್ಪನೇ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಅಂದರೆ ನಮಗೆ ಇದು ರೆಡಿ ಆಗುತ್ತೆ. ನೋಡ್ಬೋದು, ನಾನು ಇದನ್ನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ಇದನ್ನು ಸ್ವಲ್ಪ ಆರಿಸ್ಬಿಟ್ಟು ನಾವು ಚಟ್ನಿ ಮಾಡ್ಕೊಳ್ಳೋಣ. ನಾವು ಒಂದು ಜಾರ್ ತೊಗೊಂಡಿದ್ದೀನಿ ರೀ. ಇದಕ್ಕೆ ನಾವು ಚಟ್ನಿಯನ್ನು ಮಾಡೋಕ್ಕೆ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ದೇವೆ ನೋಡಿರಿ. ಇದು ಸ್ವಲ್ಪ ಇವಾಗ ತಣ್ಣಗಾಗಿದೆ ರೀ. ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಇದೆಲ್ಲವನ್ನು ಇದರೊಟ್ಟಿಗೆ ಹಾಕೊಳ್ಳೋಣ ರೀ. ಇದಕ್ಕೆ ನೋಡಿರಿ ಒಂದು ಸ್ವಲ್ಪನೇ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪನೇ ಒಂದು ಅರ್ಧ ಲೋಟ ಕಾಲು ಲೋಟದಷ್ಟು ನೀರನ್ನು ಹಾಕ್ತಾ ಇದ್ದೀನಿ ರೀ. ಇದನ್ನು ನೈಸಾಗಿ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ಚಟ್ನಿ ರೆಡಿ ಆಗಿದೆ ರೀ. ನೋಡ್ಬೋದು, ಇದಕ್ಕೆ ಒಳ್ಳೆ ಒಂದು ಕಾಂಬಿನೇಷನ್ ಇದೆ ರೀ ಇದು ಚಟ್ನಿದು. ನೋಡ್ಬೋದು, ನಮ್ಮದು ಚಟ್ನಿ ರೆಡಿ ಆಗಿದೆ ರೀ. ನೋಡ್ಬೋದು ರೀ, ನಮ್ಮದು ದೋಸೆಗೆ ತುಂಬ ಒಳ್ಳೆ ಕಾಂಬಿನೇಷನ್ ದೋಸೆ ಇರುತ್ತೆ ರೀ. ನೀವು ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.